Akashvani Christmas ಹಬ್ಬದ ಪ್ರಯುಕ್ತ ವಿಶೇಷ ರೂಪಕ ಬೆಳ್ಳಿತಾರೆಯ ಜಾಡ ಹಿಡಿದು. ರಚನೆ ಹಾಗೂ ನಿರ್ದೇಶನ Melwin Pinto SJ. ಪ್ರಸಾರ ಸಂಯೋಜನೆ ಕನ್ಸೆಪ್ಟಾ ಫೆರ್ನಾಂಡಿಸ್. ಕೇಳಿ ರೂಪಕ ಬೆಳ್ಳಿತಾರೆಯ ಜಾಡ ಹಿಡಿದು.
ಕತೆಯೊಂದ ಹೇಳತೀನಿ ಚಂದಾದ ಕತೆಯ, ಮನವಿಟ್ಟು ಕೇಳಿ ನಿತ್ಯಾದ ವ್ಯತೆಯ. ಕತೆಯೊಂದ ಹೇಳತೀನಿ ಚಂದಾದ ಕತೆಯ, ಮನವಿಟ್ಟು ಕೇಳಿ ನಿತ್ಯಾದ ವ್ಯತೆಯ.
ಏನು ಕತೆ ಹೇಳ್ತೀರಪ್ಪ? ಏನು ರಾಜ ಮಹಾರಾಜರ ಕತೆಯಾ?
ಅಲ್ಲ, ದೇಶಭಕ್ತರ ಸ್ವಾತಂತ್ರ್ಯ ಹೋರಾಟಗಾರರ ಕತೆಯ?
ಇಲ್ಲ ಸಾಧು ಸಂತರ ಕತೆಯ?
ಕಂಬನಿ ಕಣ್ಣಲಿ ವಿಶ್ವಾಸದ ಕತೆ. ಆ ದುರ್ಬಲ ಜೀವಕ್ಕೆ ಶಕ್ತಿದಾಯಕ ಕತೆ. ಆ ಕಂಬನಿ ಕಣ್ಣಲಿ ವಿಶ್ವಾಸದ ಕತೆ, ದುರ್ಬಲ ಜೀವಕ್ಕೆ ಶಕ್ತಿದಾಯಕ ಕತೆ. ದಯೆ ಪ್ರೀತಿ ಕರುಣೆಯ ಸಹನಾ ಮೂರ್ತಿ, ದಯೆ ಪ್ರೀತಿ ಕರುಣೆಯ ಸಹನಾ ಮೂರ್ತಿ. ಮೃತ್ಯುಂಜಯನ ಚನುಮಾದ ಕತೆ, ಮೃತ್ಯುಂಜಯನ ಚನುಮಾದ ಕತೆ.
ಹೌದೇನ್ರಿ? ಯಾರ್ರೀ ಅವನು? ಮೃತ್ಯುಂಜಯ ಅಂದ್ರೆ ಅವನಿಗೆ ಸಾವೇ ಇಲ್ಲ ಏನ್ರಿ?
ಸಾವನ್ನು ಜಯಿಸಿದವನ ಕಥೆ.
ಹಾಗಾದ್ರೆ ಹೇಳ್ರಿಪ್ಪ, ಆಲಿಸ್ಲಿಕ್ಕೆ ನಾವು ಉತ್ಸುಕರಾಗಿದ್ದೇವೆ.
ಪರಮ ಪವಿತ್ರ ಜಗದೀಶ ತನಯ, ಪರಮ ಪವಿತ್ರ ಜಗದೀಶ ತನಯ, ಪಾಪಿ ಪ್ರಪಂಚಕ್ಕೆ ಮುಕ್ತಿದಾತ, ಪಾಪಿ ಪ್ರಪಂಚಕ್ಕೆ ಮುಕ್ತಿದಾತ. ಇವನೇ ಪ್ರಭು, ಯೇಸು ಕ್ರಿಸ್ತ ಪರಮ ಪವಿತ್ರ ಜಗದೀಶ ತನಯ, ಪರಮ ಪವಿತ್ರ ಜಗದೀಶ ತನಯ.
ಹೌದೇನು? ಅವನ ಹೆಸರು ಯೇಸು ಕ್ರಿಸ್ತ ಏನು? ಹಾಗಾದ್ರೆ ಅವನ ಬಗ್ಗೆ ಹೇಳಿ.
ನೋಡಿ, ಅವನ ಇಡೀ ಜೀವನದ ಬಗ್ಗೆ ಹೇಳೋದಾದ್ರೆ ಕೆಲವು ದಿನ ಅಲ್ಲ, ತಿಂಗಳುಗಳೇ ಬೇಕು. ಆದ್ರಿಂದ ಇವತ್ತು ಅವನ ಜನ್ಮದ ಬಗ್ಗೆ ನಾನು ನಿಮಗೆ ಹೇಳ್ತೀನಿ.
ಸರಿ ಯಜಮಾನ್ರೆ, ಅದನ್ನೇ ಹೇಳಿ. ಈ ಯೇಸು ಕ್ರಿಸ್ತನ ಬಗ್ಗೆ ನಾವು ಅಲ್ಪ ಸ್ವಲ್ಪ ತಿಳಿದಿದ್ದೆವು, ಯಾಕೋ ಇವತ್ತು ಇನ್ನೂ ಸ್ವಲ್ಪ ತಿಳ್ಕೊಳ್ಳುವಂತಾಗ್ಲಿ.
ಯೇಸುಕ್ರಿಸ್ತ ಹುಟ್ಟಿದ್ದು ಬೆತ್ಲೆಹೇಮ್ ಎಂಬ ನಗರಿಯಲ್ಲಿ.
ಬಹುಶಃ ದೊಡ್ಡ ಅರಮನೆಯಲ್ಲಿ, ಸುಖದ ಸುಪ್ಪತ್ತಿಗೆಯಲ್ಲಿ, ವಾದ್ಯ ಮೇಳ ನರ್ತನಗಳ ನಡುವೆ ಆತ ಹುಟ್ಟಿರಬೇಕಲ್ಲ.
ವಾದ್ಯ ಸಂಗೀತ ಇತ್ತು ಸರಿ, ಆದ್ರೆ ಅದು ಮಾನವರದಲ್ಲ, ದೇವದೂತರದ್ದು. ಆದರೆ ಆತ ಅರಮನೆಯಲ್ಲಿ ಹುಟ್ಟಲಿಲ್ಲ, ಸುಖದ ಸುಪ್ಪತ್ತಿಗೆಯಲ್ಲಿ ಹುಟ್ಟಲಿಲ್ಲ, ಬದಲಿಗೆ ದನದ ಕೊಟ್ಟಿಗೆಯಲ್ಲಿ ಹುಟ್ಟಿದ.
ಅಯ್ಯೋ ದೇವ್ರೆ, ಇದೇನ್ ಹೇಳ್ತಿದ್ದೀರಿ ಯಜಮಾನ್ರೇ? ಆತ ದೇವ್ರ ಮಗ ಅಂತ ನೀವೇ ಹೇಳಿದ್ರಿ, ಮತ್ತು ಆತ ದನದ ಕೊಟ್ಟಿಗೆಯಲ್ಲಿ ಹುಟ್ಟಿದ್ದ ಅಂತ ಹೇಳ್ತಿದ್ದೀರಲ್ಲ, ಯಾಕ್ರಿ ಅವನನ್ನು ದನ ಕಾಯವನನ್ನಾಗಿ ಮಾಡ್ತಾ ಇದ್ದೀರಾ?
ನಾನು ಆತನನ್ನು ದನ ಕಾಯೋನನ್ನಾಗಿ ಮಾಡ್ತಾ ಇಲ್ಲ. ಆದ್ರೆ ಆತ ದನದ ಕೊಟ್ಟಿಗೆಯಲ್ಲಿ ಹುಟ್ಟಿದ್ ಯಾಕಂದ್ರೆ, ಬೆತ್ಲೆಹೇಮಿಗೆ ಜನಗಣತಿಗೆಂದು ಯೋಸೆಫ್ ಮತ್ತು ತುಂಬು ಗರ್ಭಿಣಿ ಮರಿಯಮ್ಮ ಹೋದಾಗ ಮರಿಯಮ್ಮ ತಾಯಿಗೆ ಪ್ರಸೂತಿ ವೇದನೆ ಶುರುವಾಯಿತು. ಅವರ ದೌರ್ಭಾಗ್ಯ ಅಂದ್ರೆ ಯಾವ ಮನೆಯಲ್ಲಾಗ್ಲಿ ಛತ್ರದಲ್ಲಾಗ್ಲಿ ಅವರಿಗೆ ಜಾಗನೇ ಸಿಗ್ಲಿಲ್ಲ. ಕೊನೆಗೆ ಅವರು ದನದ ಕೊಟ್ಟಿಗೆಗೆ ಹೋಗ್ಬೇಕಾಯ್ತು. ಅಲ್ಲಿ ಆಯಿತು ದೇವಪುತ್ರನ ಜನನ.
ಛೇ, ಎಂಥ ಪರಿಸ್ಥಿತಿ ನೋಡ್ರಿ ಯಜಮಾನ್ರಿ, ಯೋಚನೆ ಮಾಡ್ಲಿಕ್ಕೇನೆ ಆಗ್ತಾ ಇಲ್ಲ. ಎಷ್ಟು ಕಷ್ಟಪಟ್ಟಿರ್ಬೇಕಲ್ಲ ಮರಿಯಮ್ಮ. ಮುಂದಕ್ಕೆ ಹೇಳಿ ಯಜಮಾನ್ರಿ.
ಜೋ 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 ಜೋ. ಮಲಗೈಯ ಯೇಸು, ಮಲಗೈಯ ಯೇಸು, ಬಡವರ ಮಡಿಲಾಗೆ. ಮಲಗೈಯ ಯೇಸು, ಮಲಗೈಯ ಯೇಸು, ಬಡವರ ಮಡಿಲಾಗೆ. ಜೋ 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 ಜೋ.
ಬೆಟ್ಟಾದ ಬೆಂಕಿ ಸುಟ್ಟೈತೆ ನನ್ನ, ನೋವಿನ ಕಡಲಿಗೆ ತಳ್ಳೈತೆ. ಬೆಟ್ಟಾದ ಬೆಂಕಿ ಸುಟ್ಟೈತೆ ನನ್ನ, ನೋವಿನ ಕಡಲಿಗೆ ತಳ್ಳೈತೆ. ನೋವಿನ ಕಡಲಿಗೆ ತಳ್ಳೈತೆ ನನ್ನ, ನೋವಿನ ಕಡಲಿಗೆ ತಳ್ಳೈತೆ. ನೋವಿನ ಕಡಲಿಗೆ ತಳ್ಳೈತೆ. ಮಲಗಯ್ಯ ಯೇಸು, ಮಲಗಯ್ಯ ಯೇಸು, ಬಡವರ ಮಡಿಲಾಗೆ. ಮಲಗಯ್ಯ ಯೇಸು, ಮಲಗಯ್ಯ ಯೇಸು, ಬಡವರ ಮಡಿಲಾಗೆ. ಜೋ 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 ಜೋ.
ಅರ್ಥ ಆಯ್ತು ಯಜಮಾನ್ರೆ. ಈಗ ಹೇಳಿ, ಅವರನ್ನು ನೋಡೋಕೆ ಯಾರಾದ್ರೂ ಬಂದ್ರಾ?
ಮೊದಲಿಗೆ ಬಂದವರು ಕುರುಬರು. ಆ ರಾತ್ರಿ ಕುರುಬರಿಗೆ ಮೊದಲ ಸುದ್ದಿ ದೊರಕಿತು. ಅವರು ಬಂದು ನಮಸ್ಕರಿಸಿದರು. ಆನಂತರ ಪೂರ್ವ ದೇಶದಿಂದ 4 ಜ್ಯೋತಿಷಿ ಮಹಾಶರಿಗೆ ಈ ಸುದ್ದಿ ಸಿಕ್ಕಿ ಅವರು ದೇವಪುತ್ರನನ್ನು ನೋಡಿ ನಮಸ್ಕರಿಸಲು ಬಂದರು.
ನಿಲ್ರಿ ನಿಲ್ರಿ ಯಜಮಾನ್ರೆ, ನಾನು ತಿಳಿದ ಪ್ರಕಾರ, ಓದಿದ ಪ್ರಕಾರ ಕೇವಲ 3 ಜ್ಯೋತಿಷಿಗಳು ಅವರನ್ನು ನೋಡ್ಲಿಕ್ಕೆ ಬಂದಿದ್ರು. ನೀವು 4 ಅಂತಿದ್ದೀರಲ್ಲ.
ಒಂದು ಮೂಲದ ಪ್ರಕಾರ 4 ಜ್ಯೋತಿಷಿಗಳು ದೇವರನ್ನು ನೋಡಲು ಬಂದಿದ್ದರು. ಆದರೆ 3 ಮುಂದೆ ಮುಂದೆ ಹೋಗಿ ಯೇಸುವನ್ನು ಭೇಟಿಯಾದ್ರು. ನಾಲ್ಕನೆಯವನು ಹಿಂದೆಯೇ ಉಳಿದ.
ಯಾಕ್ರಿ ಯಜಮಾನ್ರೆ, ಅವನ ಆರೋಗ್ಯ ಕೆಟ್ಟೋಯ್ತಾ?
ಹಾಗಾದರೆ ಅವನ ಕತೆ ಹೇಳ್ತೀನಿ ಕೇಳಿ.
ತಾರೆಯ ಕಂಡಿಹೆನು, ಆ ತಾರೆಯು ತೋರುವ ದಾರಿಯ ಹಿಡಿದು ನ ಸ್ವಾಮಿಯ ಬಳಿಗೆ ಹೋಗುವೆನು. ನ ತಾರೆಯ ಕಂಡಿಹೆನು.
ದೂತರು ಕೆಲವರು ನೋಡಿಹರು ಒಂದು ಅದ್ಭುತ ತಾರೆಯನು. ದೂತರು ಕೆಲವರು ನೋಡಿಹರು ಒಂದು ಅದ್ಭುತ ತಾರೆಯನು. ತಾರೆಯ ಕಂಡು ಅವರೆಲ್ಲ ಬಂದು ನಿಂತರು ಸ್ವಾಮಿಯ ಮುಂದೆ. ನ ತಾರೆಯ ಕಂಡಿಹೆನು, ಆ ತಾರೆಯು ತೋರುವ ದಾರಿಯ ಹಿಡಿದು ನ ಸ್ವಾಮಿಯ ಬಳಿಗೆ ಹೋಗುವೆನು. ನ ತಾರೆಯ ಕಂಡಿಹೆನು.
ತಾರೆ ಕಾಣ್ತಿತ್ತು ನಿಜ, ಆದ್ರೆ ನನ್ ಸಹ ಜ್ಯೋತಿಷಿಗಳು ಎಲ್ಲೋ ಮುಂದೆ ಮುಂದೆ ಹೋದ್ರಲ್ಲ. ನಾವು 4 ಮಂದಿ ಒಟ್ಟಿಗೆ ಆ ಬೆಳ್ಳಿ ತಾರೆಯ ಜಾಡು ಹಿಡಿದು ಅದೆಲ್ಲೋ ಇಸ್ರಾಯೇಲ್ ನಾಡಿನಲ್ಲಿ ಹುಟ್ಟಿದ ದೇವಪುತ್ರನನ್ನು ಕಾಣ್ಲಿಕ್ಕೆ ಅಂತ ಹೊರಟಿದ್ವಿ ಸರಿ. ಆದ್ರೆ ಏನ್ ಮಾಡ್ಲಿ, ದಾರಿಲಿ ಅದ್ಯಾರೋ ಕರ್ದು ಸ್ವಲ್ಪ ಸಹಾಯ ಕೇಳಿದ್ರು. ಇಲ್ಲ ಅಂತ ಹೇಳಲು ಮನ್ಸು ಬರ್ಲಿಲ್ಲ. ಆದ್ರಿಂದ ಅವನಿಗೆ ಸಹಾಯ ಮಾಡ್ತಾ ಬರ್ಬೇಕಾದ್ರೆ ನನ್ ಸಹಯಾತ್ರಿಕರು ಮುಂದೆ ಹೋಗೇ ಬಿಟ್ರಲ್ಲ. ಈಗ ತಾರೆಯೂ ಕಾಣುವುದಿಲ್ಲ, ಕತ್ತಲು ಕೂಡ ದಟ್ಟವಾಗ್ತಾ ಇದೆ.
ಅಯ್ಯೋ ಅಪ್ಪ, ಚಳಿ ತಡೆಯೋಕ್ಕಾಗೋದಿಲ್ಲ, ಸ್ವಲ್ಪ ಯಾರಾದರೂ ಸಹಾಯ ಮಾಡಿ.
ಅಯ್ಯಯ್ಯೋ ಪಾಪ ಅಜ್ಜ, ಯಾಕೆ ದಾರಿ ಬದಿಲ್ ಬಿತ್ಕೊಂಡಿದ್ಯಾ? ತಗೋ ತಗೋ, ನನ್ನ ಈ ಶಾಲ್ ತಗೋ. ಪಾಪ, ನಿನಗ್ ಸ್ವಲ್ಪ ಜ್ವರ ಬಂದಾಗಿದೆ. ಯಾಕೆ, ನಿನಗ್ ಮನೆ ಮಕ್ಕಳು ಯಾರೂ ಇಲ್ವಾ?
ಎಲ್ಲವೂ ಇತ್ತು ಸ್ವಾಮಿ, ಆದ್ರೆ ಏನ್ ಮಾಡ್ಲಿ, ನನ್ನ ಮಕ್ಕಳು ನನ್ನ ಎಲ್ಲ ಆಸ್ತಿಯನ್ನ ಕಿತ್ತು ಈಗ ನನ್ನನ್ನು ಬೀದಿ ಪಾಲು ಮಾಡಿದ್ದಾರೆ. ಅವರು ಬೆಳಿಬೇಕಾದ್ರೆ ನನ್ನ ಸರ್ವಸ್ವವನ್ನು ಒತ್ತೆ ಇಟ್ಟು ಅವರನ್ನು ಸಾಕಿದೆ. ಆದ್ರೆ ಇಂದು ನನ್ನ ಪಾಡು ಬೀದಿ ನಾಯಿಗಿಂತ ಕೆಟ್ಟದಾಗಿದೆ.
ಅಯ್ಯೋ ಅಜ್ಜ, ನಿನಗೆ ಹೀಗಾಗ್ಬಾರ್ದಿತ್ತು. ಬಾ, ನಾನು ನಿನ್ನನ್ನು ಯಾವುದಾದ್ರೂ ಛತ್ರಕ್ಕೆ ಕರೆದುಕೊಂಡು ಹೋಗುತ್ತೇನೆ.
ಯಾರಿಗುಂಟು ಯಾರಿಗಿಲ್ಲ, ಬಾಳೆಲ್ಲ ಬೇವು ಬೆಲ್ಲ, ಬಂದದೆಲ್ಲ ಈಸಬೇಕಯ್ಯ ಗೆಳೆಯ, ಕಾಣದಕ್ಕೆ ಚಿಂತೆಯ ಕಯ್ಯ ಗೆಳೆಯ, ಕಾಣದಕ್ಕೆ ಚಿಂತೆಯ ಕಯ್ಯ.
ಯಾರಿಗುಂಟು ಯಾರಿಗಿಲ್ಲ, ಬಾಳೆಲ್ಲ ಬೇವು ಬೆಲ್ಲ, ಬಂದದೆಲ್ಲ ಈಸಬೇಕಯ್ಯ ಗೆಳೆಯ, ಕಾಣದಕ್ಕೆ ಚಿಂತೆ ಯಾಕಯ್ಯ ಗೆಳೆಯ, ಕಾಣದಕ್ಕೆ ಚಿಂತೆ ಯಾಕಯ್ಯ.
ಪಾಪ, ಆ ಮುದುಕನ ಪಾಡು ನೋಡಿದ್ರೆ ಕರುಳು ಕಿತ್ತು ಬಂದಂಗಾಗುತ್ತೆ. ಆಗ್ಲಿ, ನನಗೆ ಆದಷ್ಟು ಸಹಾಯ ಮಾಡ್ದೆ. ಆ ಛತ್ರಕ್ಕೆ ಸೇರಿಸಿ ಅವನಿಗೆ ಉಪಚಾರ ಮಾಡಲು ಹೇಳಿದೆ. ಸ್ವಲ್ಪ ಹಣ ಕೂಡ ನೀಡ್ದೆ. ಈಗ ದಾರಿಲಿ ಖರ್ಚು ಮಾಡಬೇಕಾದ್ರೂ ಹಣ ಇಲ್ಲ. ದೇವಪುತ್ರನಿಗೆ ಕಾಣಿಕೆ ನೀಡಲು ಅಂತ ಸ್ವಲ್ಪ ಬಂಗಾರ ತಂದದ್ದು ಇದೆ, ಅದು ಬಿಟ್ರೆ ಏನೂ ಇಲ್ಲ. ಗೆಳೆಯರು ಕಾಣ್ತಾ ಇಲ್ಲ, ನಕ್ಷತ್ರವಂತೂ ಇಲ್ವೇ ಇಲ್ಲ. ಬಹಳ ಬಾಯಾರಿಕೆನೂ ಆಗ್ತಾ ಇದೆ. ಓಹ್, ಅಲ್ಲಿ ಒಂದು ಮನೆ ಕಾಣ್ತಾ ಇದೆ. ರಾತ್ರಿ ಹೊತ್ತು ಬಾಗ್ಲು ತೆಗಿತಾರೋ ಇಲ್ವೋ.
ಅಮ್ಮ, ತುಂಬಾ ಹೊಟ್ಟೆ ಹಸಿತಿದೆಯಮ್ಮ, ತಡ್ಕೊಳಿಕ್ಕೆನೆ ಆಗ್ತಾ ಇಲ್ಲ ಅಮ್ಮ.
ಹೌದಮ್ಮ, ಮಧ್ಯಾಹ್ನ ಕೂಡ ನೀನು ನಂಗೆ ಸರಿ ಊಟ ನೀಡಿಲ್ಲ.
ಏನ್ ಮಾಡ್ಲಿ ಮಕ್ಕಳ, ಇವತ್ತು ಏನೇನ್ ಮಾಡಿದ್ರೂ ಕೆಲ್ಸ ಸಿಕ್ಕಿಲ್ಲ. ನಾಳೆ ಖಂಡಿತ ನಿಮ್ಗೆ ಹೊಟ್ಟೆ ತುಂಬಾ ಊಟ ಹಾಕ್ತೀನಿ, ತಗೊಳ್ಳಿ, ಈಗ ನೀರ್ ಕುಡ್ದ್ ಮಲ್ಗಿ.
ಅಮ್ಮ, ಯಾರು ಮನೆಯಲ್ಲಿ?
ಹಾ, ಯಾರ್ ನೀವು? ಈ ಮನೇಲಿ ಗಂಡಸ್ರು ಯಾರೂ ಇಲ್ಲ, ದಯವಿಟ್ಟು ಮುಂದಕ್ಕೋಗಿ.
ಹೋಗ್ತೇನಮ್ಮ, ಆದ್ರೆ ಸ್ವಲ್ಪ ನೀರು ಬೇಕಿತ್ತು, ಕೊಡ್ತೀರಾ?
ರಾತ್ರಿ ಹೊತ್ನಲ್ಲಿ ಈ ರೀತಿ ಕಂಡ್ ಕಂಡವ್ರ ಮನೆಗೆ ಹೋಗೋದು ಸರಿನಾ?
ಇಲ್ಲಮ್ಮ, ಕಂಡ ಕಂಡವರ ಮನೆಗೆ ನಾನು ಖಂಡಿತ ಹೋಗೋದಿಲ್ಲ. ನಾನು ಪೂರ್ವ ದೇಶದಿಂದ ಬಂದಿದ್ದೇನೆ. ದೇವಪುತ್ರನ ದರ್ಶನಕ್ಕಾಗಿ ಪ್ರಯಾಣ ಹೊರಟಿದ್ದೇನೆ.
ದೇವಪುತ್ರನ ದರ್ಶನಕ್ಕೆ? ಇದಕ್ಕಿಂತ ದೊಡ್ಡ ಪರಿಹಾಸ್ಯ ಇದೇನು? ಎಲ್ಲಿದ್ದಾನೆ ದೇವ್ರು? ಎಲ್ಲಿದ್ದಾನೆ ಅವನ ಪುತ್ರ? ದೇವರಿದ್ರೆ ನನ್ ಗತಿ ಹೀಗಾಗ್ತಿತ್ತೆ?
ಯಾಕಮ್ಮ ಹೀಗೆ ಹೇಳ್ತಿದ್ಯಾ? ದೇವ್ರೇ ಇಲ್ಲ ಎಂಬ ಮನೋಸ್ಥಿತಿಗೆ ಬರುವಂಥದ್ದು ಏನಾಯ್ತು ನಿಂಗೆ?
ಏನಾಯ್ತು ಅಂತ ಹೇಳಿ, ನಾವು ಮೊದಲೇ ಬಡವರು. ಕೆಲವು ತಿಂಗಳ ಹಿಂದೆ ನನ್ ಗಂಡ ಯಾವ್ದೋ ಹೆಸರಿಲ್ಲದ ಕಾಯಿಲೆಗೆ ಸಿಕ್ಕಿ ಮೃತಪಟ್ಟ. ಆಮೇಲೆ ಶುರು ಆಯ್ತು ನೋಡಿ ನನ್ನ ನರಕ. ಇಬ್ಬರು ಮಕ್ಕಳನ್ ಸಾಕೋದು ಹೇಗೆ ನಾನು? ಕೆಲಸಕ್ಕೆ ಹೋಗೋಣ ಅಂದ್ರೆ ಕೆಲಸ ಸಿಗೋದಿಲ್ಲ. ಸರಿಯಾಗಿ ಊಟ ಮಾಡ್ದೆ ಎಷ್ಟೋ ದಿನವಾಯ್ತು. ನನ್ ಪಾಡ್ ಹಾಗಿರ್ಲಿ, ನನ್ ಮಕ್ಕಳ ಗತಿಯನ್ ಕಂಡಾಗ ಯಾಕಾದ್ರೂ ದೇವ್ರಂತವನು ಇದ್ದಾನಾದ್ರೆ ಆತ ಇಂಥ ಕಷ್ಟಗಳನ್ನೆಲ್ಲ ಕೊಡ್ತಾನೆ ಎಂಬುದು ನಂಗೆ ಅರ್ಥ ಆಗ್ತಿಲ್ಲ.
ಅವನ ಮೇಲೆ ನನಗಿದ್ದ ಸ್ವಲ್ಪ ನಂಬಿಕೆನೂ ಹೋಗ್ಬಿಟ್ಟಿದೆ.
ಹಾಗನ್ಬೇಡ ತಾಯಿ, ಕಷ್ಟಗಳು ಯಾರಿಗಿಲ್ಲ ಹೇಳು? ಎಲ್ರಿಗೂ ಇವೆ. ಹುಟ್ಟಿ ಬಂದ ಪ್ರತಿ ಜೀವಿಗೂ ಕಷ್ಟ ಇದೆ. ನೋಡು, ನಾನು ದೇವಪುತ್ರನಿಗೆ ಕಾಣಿಕೆ ಕೊಡಲು ಅಂತ ಸ್ವಲ್ಪ ಬಂಗಾರ ತಂದಿದ್ದೇನೆ. ಇದನ್ನು ನೀನಿಟ್ಕೋ. ಇದನ್ನ ಮಾರಿ ಬಂದ ಹಣದಿಂದ ಕೆಲವು ದಿನಗಳ ಮಟ್ಟಿಗಾದ್ರೂ ನೀನು ಮತ್ತೆ ನಿನ್ನ ಮಕ್ಕಳು ಸುಖವಾಗಿರಿ. ಆಮೇಲೆ ಆ ದೇವರೇ ನಿನಗೆ ಒಂದು ಒಳ್ಳೆ ದಾರಿನ ತೋರಿಸುತ್ತಾನೆ.
ಅಯ್ಯೋ, ಇಷ್ಟು ಬಂಗಾರ! ಬೇಡ ಸ್ವಾಮಿ, ಬೇಡ. ನಾನು ಎಂದಿಗೂ ಯಾರಿಂದಲೂ ಈ ರೀತಿ ಕಾರಣವಿಲ್ಲದೆ ಸಹಾಯ ಪಡೆದಿಲ್ಲ.
ನೋಡಮ್ಮ, ನೀನು ನನ್ನಿಂದ ಸಹಾಯ ಕೇಳಿಲ್ಲ, ನಾನೇ ನನ್ನ ಇಚ್ಛೆಯಿಂದ ನೀಡ್ತಾ ಇದ್ದೇನೆ. ನಿನ್ನ ಈ ಪರಿಸ್ಥಿತಿ ನೋಡಿದಾಗ ದೇವಪುತ್ರನಿಗಿಂತ ನಿನಗೆ ಈ ಕಾಣಿಕೆಯ ಅಗತ್ಯ ಇದೆ ಎಂಬುದು ನನಗೆ ಮನವರಿಕೆಯಾಗ್ತಾ ಇದೆ. ದಯವಿಟ್ಟು ತೆಗೆದುಕೋ.
ಸ್ವಾಮಿ, ಈ ರಹಸ್ಯ ನನಗೆ ಅರ್ಥನೇ ಆಗ್ತಿಲ್ಲ. ದೇವ್ರಲ್ಲಿ ಭರವಸೆ ಕಳ್ಕೊಳ್ತಾ ಇದ್ದಾಗ ನೀವು ದೇವ್ರಂತೆ ಬಂದು ನಮ್ಗೆ ಸಹಾಯ ಮಾಡ್ತಾ ಇದ್ದೀರಾ. ನಾನು ನಿಮ್ಮ ಈ ಋಣನ ಹೇಗೆ ತೀರಿಸ್ಲಿ?
ಪರವಾಗಿಲ್ಲ ತಾಯಿ, ಬಹುಶಃ ಆ ದೇವಪುತ್ರನೇ ನನ್ನನ್ನು ನಿನ್ನ ಬಳಿ ಕಳುಹಿಸಿದ್ದಾನೆ. ಅಂದಾಗೆ ನನಗೆ ಕುಡಿಯಲು ಈಗ್ಲಾದ್ರೂ ನೀರು ಕೊಡುವಿಯಾ?
ಛೇ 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 ಛೇ, ಮರ್ತೆ ಬಿಟ್ಟೆ. ಸ್ವಲ್ಪ ನಿಲ್ಲಿ, ಈಗ ಬಂದೆ.
ದುಃಖ ಬವಣೆಯ ಲೋಕ ಇದುವಣ್ಣ, ಕರುಣೆ ತೋರುವ ಹೃದಯ ಬೇಕಣ್ಣ.
ದುಃಖ ಬವಣೆಯ ಲೋಕ ಇದು ಅಣ್ಣ, ಕರುಣೆ ತೋರುವ ಹೃದಯ ಬೇಕಣ್ಣ.
ಸ್ವಾರ್ಥ ಸಾಧನೆ ಬೇಡ, ಶುದ್ಧ ಮನದಿಂದ ನೋಡ,
ಸ್ವಾರ್ಥ ಸಾಧನೆ ಬೇಡ, ಶುದ್ಧ ಮನದಿಂದ ನೋಡ.
ಅದುವೇ ನಿಜಕ್ಕೂ ದೈವರಾಜ್ಯವಣ್ಣ, ಅದುವೇ ನಿಜಕ್ಕೂ ಮೋಕ್ಷ ಬಾಗಿಲಣ್ಣ.
ಅದುವೇ ನಿಜಕ್ಕೂ ದೈವರಾಜವಣ್ಣ, ಅದುವೇ ನಿಜಕ್ಕೂ ಮೋಕ್ಷ ಬಾಗಿಲಣ್ಣ.
ದುಃಖ ಬವಣೆಯ ಲೋಕ ಇದುವಣ್ಣ, ಕರುಣೆ ತೋರುವ ಹೃದಯ ಬೇಕಣ್ಣ. ದುಃಖ ಬವಣೆಯ ಲೋಕ ಇದುವಣ್ಣ, ಕರುಣೆ ತೋರುವ ಹೃದಯ ಬೇಕಣ್ಣ.
ಭಗವಂತ, ಲೋಕದಲ್ಲಿ ಎಂತೆಂಥ ಕಷ್ಟಗಳಿವೆ ಅಂತ ಜೀವನದಲ್ಲಿ ಮೊದಲ ಬಾರಿಗೆ ಅರ್ಥವಾಗ್ತಾ ಇದೆ. ದೇವಪುತ್ರನ ದರ್ಶನಕ್ಕಂತ ಬಂದವನಿಗೆ ಕಷ್ಟಗಳ ದರ್ಶನವಾಗ್ತಾ ಇದೆ. ನಾನು ಕಾಣಿಕೆ ಅಂತ ತಂದ ಬಂಗಾರವನ್ನೂ ಕೊಟ್ಬಿಟ್ಟೆ. ನಡೆದು ನಡೆದು ಕಾಲುಗಳು ಕೂಡ ಸೋತು ಹೋಗಿವೆ. ಆ ಸ್ತ್ರೀ ನನ್ನನ್ನು ಈ ರಾತ್ರಿ ಅಲ್ಲಿಯೇ ಉಳಿಯಲು ಹೇಳಿದ್ರೂ ಕೂಡ ಒಂಟಿ ಮಹಿಳೆಯ ಮನೆಯಲ್ಲಿ ಉಳಿಯುವುದು ಸರಿಯಲ್ಲ ಅಂತ ತಿಳಿದು ಮುಂದಕ್ಕೆ ಬಂದಿದ್ದೇನೆ. ಆದ್ರೆ ಇನ್ನು ಮುಂದೆ ನಡೆಯಲು ಆಗ್ತಾ ಇಲ್ಲ. ಆ ಮುಂದೆ ಒಂದು ಗುಡಿ ಕಾಣ್ತಾ ಇದೆ, ಅಲ್ಲೇ ಮಲಗುತ್ತೇನೆ.
ಯಾರಪ್ಪ ಅದು ಈ ಕಡೆ ಬರ್ತಾ ಇದ್ದೀರಾ? ಈ ಕುರುಡನಿಗೆ ಕೊಂಚ ಸಹಾಯ ಮಾಡ್ರಪ್ಪ.
ಅಯ್ಯೋ ತಾತ, ಏನು ಸಮಾಚಾರ? ಏನಾಯ್ತು?
ಅಯ್ಯ, ನಾನು ಹುಟ್ಟು ಕುರುಡನಯ್ಯ. ನನ್ನ ಕಿವಿಗಳನ್ನೇ ಕಣ್ಣಾಗಿಸಿದ್ದೇನೆ. ನೋಡು, ನೀನು ಯಾರಂತ ನಂಗೆ ಗೊತ್ತಿಲ್ಲ. ನಿನ್ನ ಸ್ವರ ಕೇಳಿದ್ರೆ ಬಹುಶಃ ನೀನು ಖಂಡಿತ ಒಳ್ಳೆ ಮನುಷ್ಯ ಅಂತ ತಿಳಿಯುತ್ತೆ.
ಹೇಳು ತಾತ, ನಿನಗೆ ನಾನೇನ್ ಸಹಾಯ ಮಾಡ್ಲಿ?
ಅಯ್ಯ ನೋಡು, ಕಣ್ಣು ಕಾಣದೆ ನಾನು ಎಲ್ಲೂ ಒಂಟಿಯಾಗಿ ಹೋಗಲಾರದೆ ನರಳುತ್ತಾ ಇದ್ದೇನೆ. ಈ ಗುಡಿಯಲ್ಲೇ ನನ್ನ ವಾಸ.
ಅಂದ್ರೆ ನಿಂಗೆ ಕುಟುಂಬ, ಮನೆ, ಮಠ ಏನೂ ಇಲ್ವಾ?
ಕುರುಡನಾದವನಿಗೆ ಎಲ್ಲಿಯ ಕುಟುಂಬ, ಎಲ್ಲಿಯ ಮನೆ ಅಯ್ಯ? ನಾನು ಇನ್ನೂ ಹುಡುಗನಾಗಿದ್ದಾಗಿಂದ ಇದೇ ರೀತಿ ಇದ್ದೇನೆ. ಕುರುಡ, ಕೇವಲ ಕುರುಡ. ಯಾರ್ಯಾರೋ ಸ್ವಲ್ಪ ಸಹಾಯ ಮಾಡ್ತಾರೆ, ಆದ್ರೆ ಆಚೀಚೆ ಹೋಗ್ಬೇಕಾದ್ರೆ ಯಾರಾದ್ರೂ ಸಹಾಯ ಮಾಡದೆ ಹೋಗಲಾರೆ.
ಹೌದೇನು ತಾತ? ಹೇಳು, ನಿಂಗೆ ಎಲ್ಲಿಗೆ ಹೋಗ್ಬೇಕು? ನಾನು ಸ್ವಲ್ಪ ಸಹಾಯ ಮಾಡ್ತೇನೆ.
ಅಯ್ಯ ನೋಡು, ಕೆಲವು ಗಂಟೆಗಳ ಹಿಂದೆ ಈ ಕಡೆಯಿಂದಲೇ ಯಾರೋ ಮಹಾನುಭಾವರು ಹಾದು ಹೋದರು. ಅವರು ಹೇಳ್ತಾ ಇದ್ರು, ಅದ್ಯಾರೋ ದೇವಪುತ್ರ ಜನಿಸಿದ್ದಾನಂತೆ, ಅದೇನೋ ನಕ್ಷತ್ರ ಕಾಣಿಸುತ್ತಿದೆಯಂತೆ.
ಹಾ, ಅವರು ಈ ಕಡೆಯಿಂದಲೇ ಹಾದು ಹೋದ್ರೆ?
ಯಾಕೆ, ನಿಂಗೆ ಅವರ ಪರಿಚಯ ಇದೆಯೇನು?
ಹೌದು ತಾತ, ಪರಿಚಯ ಇದೆ. ನಾವು ಒಟ್ಟಾಗಿಯೇ ಬಂದಿದ್ವಿ. ಆದ್ರೆ ನಾನು ಯಾಕೋ ಹಿಂದೆ ಹಿಂದೆ ಉಳ್ದೆ.
ಹಾಗಾದ್ರೆ ನೀನು ಆ ದೇವಪುತ್ರನನ್ನು ನೋಡಲು ಹೊರಟಿದ್ದೀಯೇನು? ಹೋಗಪ್ಪ, ಬೇಗ ಹೋಗು. ಸ್ವಲ್ಪ ಬಿರ್ರನೆ ನಡೆದ್ರೆ ನಿಂಗೆ ನಿನ್ನ ಗೆಳೆಯರು ಸಿಗಲೂಬಹುದು.
ಅದು ಪರವಾಗಿಲ್ಲ ತಾತ. ಈಗ ಹೇಳು, ನೀನೇನೋ ಸಹಾಯ ಕೇಳ್ತಾ ಇದ್ದೀಯಲ್ಲ.
ಅಯ್ಯ, ನಿನಗೆ ಸಾಧ್ಯವಾದ್ರೆ ನನ್ನನ್ನು ನಡೆಸಿಕೊಂಡು ಆ ಬಯಲಿನಲ್ಲಿ ಬಿಡ್ತೀಯಾ? ದೇವಪುತ್ರ ಜನಿಸಿದ್ದಾನಾದ್ರೆ ನಾನೂ ಬಯಲಿನಲ್ಲಿದ್ದು ಆತನಿಗೆ ಆರಾಧಿಸುತ್ತೇನೆ. ನನಗೆ ಕಣ್ಣು ಕಾಣೋದಿಲ್ಲ ಸರಿ, ಆದ್ರೆ ನನ್ನ ತನು ಮನದಿಂದ ಆತನನ್ನು ಇಲ್ಲಿಂದಲೇ ಪೂಜಿಸುತ್ತೇನೆ.
ತಾತ, ನಿನ್ನ ಭಕ್ತಿ ದೊಡ್ಡದು. ನಿನ್ನ ಈ ಭಕ್ತಿಗೆ ಮೆಚ್ಚಿ ಆ ದೇವಪುತ್ರ ನಿನಗೆ ಖಂಡಿತ ಕಣ್ಣು ನೀಡ್ತಾನೆ ಅಂತ ನನಗೆ ಅನಿಸ್ತಾ ಇದೆ. ಬಾ, ನಿನ್ನನ್ನು ಆ ಬೈಲಿಗೆ ಕರೆದುಕೊಂಡು ಹೋಗ್ತೇನೆ.
ನಿನ್ನದು ದೊಡ್ಡ ಉಪಕಾರ ಕಣಣ್ಣ.
ಜನರು ಬೇಕು, ಜನರು ಬೇಕು, ಜನರು ಬೇಕು, ಜನರು ಬೇಕು.
ಕುರುಡರಿಗೆ ದೃಷ್ಟಿಯಾಗುವ, ಕುಂಟರಿಗೆ ಕಾಲಾಗುವ, ಮೌನಿಗಳಿಗೆ ಮಾತಾಗುವ, ಕಿವುಡರಿಗೆ ಸ್ವರವಾಗುವ.
ಜನರು ಬೇಕು, ಜನರು ಬೇಕು, ಜನರು ಬೇಕು, ಜನರು ಬೇಕು.
ಏನು ಭಕ್ತಿ, ಏನು ಭಕ್ತಿ! ಆ ತಾತನ ಭಕ್ತಿಯ ಕಿಂಚಿತ್ತಾದ್ರೂ ನನ್ನಲ್ಲಿದೆಯಾ ಎಂಬ ಪ್ರಶ್ನೆ ಮೂಡ್ತಾ ಇದೆ ನನಗೆ. ಅವನು ಹೇಳಿದ ಹಾಗೆ ಆತನನ್ನು ನಾನು ಬೈಲಲ್ಲಿ ಬಿಟ್ಟು ಬಂದೆ. ಆ ನಡುರಾತ್ರಿಲಿ, ಆ ಚಳಿಯಲ್ಲೂ ಕೂಡ ಎಂಥ ಭಕ್ತಿಯಿಂದ ದೇವಪುತ್ರನ ಧ್ಯಾನಕ್ಕೆ ತೊಡಗಿದ ನೋಡಿ ಆತ. ನನಗಂತೂ ಇನ್ನೂ ಕೂಡುವುದಿಲ್ಲ. ದಿನವೆಲ್ಲ ನಡೆದು ನಡೆದು ಯಾರ್ಯಾರಿಗೋ ಸಹಾಯ ಮಾಡ್ತಾ ಮಾಡ್ತಾ ನಿತ್ರಾಣನಾಗಿದ್ದೇನೆ. ಹಾ ದೇವಪುತ್ರ, ನಿನ್ನನ್ನು ನೋಡಿ ನಿನ್ನನ್ನು ಆರಾಧಿಸಿ ಕೃತಾರ್ಥನಾಗಬೇಕೆಂದಿದ್ದೆ. ಆದರೆ ಏನ್ ಮಾಡ್ಲಿ, ದಿನವೆಲ್ಲ ಸಮಾಜ ಸೇವೆಯೇ ಆಯ್ತು. ಆ ನಕ್ಷತ್ರನೂ ಕಾಣ್ತಾ ಇಲ್ಲ. ನಿನ್ನನ್ನು ಕಾಣದೆ ಇಲ್ಲೇ ಈ ಗುಡಿಲೇ ಸಿಕ್ಕಾಕೊಂಡಿದ್ದೀನಿ. ನನ್ನನ್ನು ಕ್ಷಮಿಸು ಪರಮಾತ್ಮ.
ಮಗು, ನೀನು ನಿಜಕ್ಕೂ ಧನ್ಯ.
ಯಾರು? ಯಾರದು? ಯಾರ ಸ್ವರವಿದು?
ಮಗು, ಹೆದರಬೇಡ. ನಾನೇ ಹುಟ್ಟಿದ ದೇವಪುತ್ರ ಯೇಸು ಕ್ರಿಸ್ತ.
ಹಾ, ಹೌದೇ? ಆದ್ರೆ ನನಗ್ ನೀನ್ ಕಾಣೋದಿಲ್ಲ ಯಾಕೆ?
ಅದರ ಅಗತ್ಯವಿಲ್ಲ ಮಗು. ನೀನು ನನ್ನನ್ನು ಈಗಾಗಲೇ ಕಂಡಿದ್ದೀಯಾ.
ಇಲ್ಲ, ನಾನು ನಿನ್ನನ್ನು ಖಂಡಿತ ನೋಡ್ಲಿಲ್ಲ. ನೋಡಿದ್ದಿದ್ರೆ ನಾನ್ ನಿನ್ನನ್ನ ಆರಾಧಿಸುತ್ತಿದ್ದೆ, ಪೂಜಿಸುತ್ತಿದ್ದೆ.
ಖಂಡಿತ ನೋಡಿದ್ದೀಯಾ.
ಆ ದುರ್ಬಲ ಮಹಿಳೆಯಲ್ಲಿ, ಆ ದಾರಿಯಲ್ಲಿ ಅನಾಥನಾಗಿ ಬಿದ್ದ ಮುದುಕನಲ್ಲಿ, ಈ ಗುಡಿಯಲ್ಲಿ ಇದ್ದ ಕುರುಡನಲ್ಲಿ, ಅವರೆಲ್ಲರಲ್ಲಿ ನೀನು ನನ್ನನ್ನು ಕಂಡಿದ್ದೀಯಾ ಮಗು. ಯಾಕಂದ್ರೆ ಈ ನನ್ನ ಬಡವ ನಿರ್ಗತಿಕರಿಗೆ ನೀನೇನು ಸಹಾಯ ಮಾಡಿದೆಯೋ ಅದನ್ನು ನನಗೇ ಮಾಡಿದೆ. ನೀನು ನಿಜಕ್ಕೂ ಧನ್ಯ.
ನಾನು ಕೃತಾರ್ಥನಾದೆ ದೇವಪುತ್ರನೇ, ನಾನು ಕೃತಾರ್ಥನಾದೆ. ನಿನ್ನನ್ನ ಇದೇ ರೀತಿ ಇನ್ನೂ ಸೇವೆ ಮಾಡಲು ನನ್ನನ್ನು ಅನುಗೊಳಿಸು ಪರಮಾತ್ಮ.
ಹಾಗೇ ಆಗಲಿ ಮಗು.
ನನ್ನ ನಾಮದಲ್ಲಿ ನೀವು ಪರರ್ಗೆ ಏನು ಮಾಡುವಿರೋ, ನನಗೆ ಅದನ್ನು ಮಾಡುವಿರಿ. ನನ್ನ ನಾಮದಲ್ಲಿ ನೀವು ಪರರ್ಗೆ ಏನು ಮಾಡುವಿರೋ, ಅದನ್ನೇ ನನಗೆ ಮಾಡುವಿರಿ.
ಬಹಳ ಸುಂದರ, ಬಹಳ ಸುಂದರ ಯಜಮಾನ್ರೆ, ನಿಮ್ಮ ಕತೆ ಬಹಳ ಸುಂದರ.
ಹೌದು ಯಜಮಾನ್ರೆ, ತುಂಬಾ ಪಸಂದಾಗಿತ್ತು ನೋಡಿ ನಿಮ್ ಕಥೆ.
ಯಜಮಾನ್ರೆ, ಆದ್ರೂ ಒಂದು ಸಂಶಯ ನೋಡಿ. ಈ ಯೇಸು ಕ್ರಿಸ್ತ ಅವನು ದೇವಪುತ್ರ, ಯಾಕೆ ಆತ ಮನುಷ್ಯನಾಗಿ ಹುಟ್ಟಿ ಬಂದ?
ದೇವಪುತ್ರ ಮನುಷ್ಯನಾಗಿ ಹುಟ್ಟಿ ಬಂದದ್ದು ಯಾಕಂದ್ರೆ, ಇಲ್ಲಿ ತನಕ ದೇವರು ಅಲ್ಲಿ ಮೇಲೆ ಸ್ವರ್ಗದಲ್ಲಿ ಮಾತ್ರ ಇರ್ತಾನೆ, ಆತ ಭೂಮಿಯಲ್ಲಿ ಇರೋದಿಲ್ಲ ಅಂತ ನಂಬಿಕೆ ಜನರಲ್ಲಿತ್ತು. ಅದಕ್ಕೆ ದೇವರು ದೂರ ದೂರ ಆಕಾಶದಾಚೆಗಿಲ್ಲ, ಆತ ನಮ್ಮೊಂದಿಗೆ ಇದ್ದಾನೆ. ಮಾತ್ರವಲ್ಲ, ನಮ್ಮಂತೆ ಮನುಷ್ಯನಾಗಿ ಜನಿಸಿ ನಮ್ಮ ಸಂತೋಷ ದುಃಖಗಳಲ್ಲಿ ಆತ ಭಾಗಿಯಾಗ್ತಾನೆ ಎಂಬುದನ್ನು ಜನತೆಗೆ ಮನದಟ್ಟು ಮಾಡಲು ಆತ ಮನುಷ್ಯನಾಗಿ ಜನಿಸಿ ಬಂದ.
ನಿಜಕ್ಕೂ ಒಳ್ಳೆ ಮಾತು. ಈ ಕ್ರಿಸ್ಮಸ್ ಸಮಯದಲ್ಲಿ ನಕ್ಷತ್ರ ಆಗ್ತಾರೆ, ಅದು ಅರ್ಥವಾಯ್ತು. ಆದ್ರೆ ಅದೇನೋ ಸಂತ ಕ್ಲಾಸ್ ಎಂಬ ಕ್ರಿಸ್ಮಸ್ ಅಜ್ಜ ಬರ್ತಾನಲ್ರಿ ಯಜಮಾನ್ರೆ, ಅದು ಯಾಕ್ರಿ?
ಹಾ, ಆ ಸಂತ ಕ್ಲಾಸ್ ಮೂಲದಲ್ಲಿ ಸಂತ ನಿಕೋಲಸ್. ಆತ ಗ್ರೀಸ್ ದೇಶದ ಒಬ್ಬ ಬಿಷಪ್ ಆಗಿದ್ದ. ಹಲವಾರು ಪವಾಡಗಳು ಆತನ ಹೆಸರಿನಲ್ಲಿ ಆಗಿವೆ. ಆತ ಗುಟ್ಟಿನಲ್ಲಿ ಬಡಬಗ್ಗರಿಗೆ, ಮಕ್ಕಳಿಗೆ ಸಹಾಯ ಮಾಡ್ತಿದ್ದ, ಉಡುಗೊರೆ ಕೊಡ್ತಿದ್ದ. ಹೀಗೆ ಆತನ ಹೆಸರಿನಲ್ಲಿ ಸಂತ ಕ್ಲಾಸ್ ಎಂಬ ಕ್ರಿಸ್ಮಸ್ ಅಜ್ಜ ಹುಟ್ಟಿದ್ದಾನೆ.
ಭಾರಿ ಒಳ್ಳೆ ಕತೆ ಹೇಳಿದ್ರಿ ಯಜಮಾನ್ರೆ. ನಾವೆಲ್ಲ ಕ್ರಿಸ್ಮಸ್ ಆಚರಿಸ್ಬೇಕಲ್ರಿ?
ಕ್ರಿಸ್ಮಸ್ ಇವತ್ತು ಒಂದು ಧರ್ಮದ ಹಬ್ಬ ಆಗಿ ಉಳ್ದಿಲ್ಲ. ಯೇಸು ಕ್ರಿಸ್ತ ಕ್ರಿಶ್ಚಿಯನ್ ಧರ್ಮದ ಸ್ಥಾಪಕ ಆಗಿರ್ಬೋದು, ಆದ್ರೆ ಆತನ ಸಂದೇಶ ಇಡೀ ಮನುಕುಲಕ್ಕೆ ಅನ್ವಯಿಸುವಂಥದ್ದು. ಆದ್ರಿಂದ ಕ್ರಿಸ್ಮಸ್ ಯಾರೂ ಆಚರಿಸಬಹುದಾದ ಉದಾತ್ತ ಭಾವನೆಗಳನ್ನು ಸೃಜಿಸುವ ಹಬ್ಬವಾಗಿದೆ. ನಡೀರಿ, ನಾವೆಲ್ಲ ನಮ್ಮದೇ ರೀತಿಯಲ್ಲಿ ಕ್ರಿಸ್ಮಸ್ ಹಬ್ಬದಲ್ಲಿ ಭಾಗಿಯಾಗೋಣ.
ಮೋಸದ ಕತ್ತಲಲ್ಲಿ, ದ್ವೇಷದ ಉರಿಯಲ್ಲಿ, ಬೇಯುತ್ತ ನರಳುತ್ತಾ ನಿಂತಾಗ ಜನತೆ, ಬೇಯುತ್ತ ನರಳುತ್ತಾ ನಿಂತಾಗ ಜನತೆ, ಹುಟ್ಟಿದ ಕ್ರಿಸ್ತ ತಂದಿದ ಮೋಕ್ಷ, ಹುಟ್ಟಿದ ಕ್ರಿಸ್ತ ತಂದಿದ ಮೋಕ್ಷ. ತ್ಯಾಗದ ಕೊರತೆಯಲಿ, ಪ್ರೀತಿಯ ಕೊರತೆಯಲಿ, ವಿಶ್ವಾಸ ಕಳೆಯುತ್ತಾ ಇದ್ದಾಗ ಜನತೆ, ವಿಶ್ವಾಸ ಕಳೆಯುತ್ತಾ ಇದ್ದಾಗ ಜನತೆ, ಬರಬೇಕು ಕ್ರಿಸ್ತ, ತರಬೇಕು ಮೋಕ್ಷ, ಬರಬೇಕು ಕ್ರಿಸ್ತ, ತರಬೇಕು ಮೋಕ್ಷ. Gloria in excelsis Deo. Gloria in excelsis Deo.
ಇದುವರೆಗೆ ಬೆಳ್ಳಿ ತಾರೆಯ ಜಾಡ ಹಿಡಿದು ಕ್ರಿಸ್ಮಸ್ ಹಬ್ಬದ ಪ್ರಯುಕ್ತ ವಿಶೇಷ ರೂಪಕ ಪ್ರಸಾರವಾಯಿತು. ಭಾಗವಹಿಸಿದವರು ಮಂಗಳೂರಿನ ಸಂತ ಅಲೋಷಿಯಸ್ ಕಾಲೇಜಿನ ವಿದ್ಯಾರ್ಥಿಗಳಾದ Marian Ashok Sequeira, Prithvi Shinde, Nagesh M, Arun Johnson Branco, Elson Lobo, Sujay Kiran, Pramitha D'Cunha, Vikram ಹಾಗೂ ಅನನ್ಯ SM. ಹಾಡುಗಳನ್ನು ಹಾಡಿದ ಕಲಾವಿದರು Lavita Rolita D'Souza, Rachel Priyanka Furtado, Nishanth D'Costa, Melvin Pinto SJ. ವಾದ್ಯ ಸಹಕಾರ guitar Nishith Naveen, keyboard Nishanth D'Costa. ಈ ರೂಪಕದ ರಚನೆ ಹಾಗೂ ನಿರ್ದೇಶನ Melwin Pinto SJ. ಪ್ರಸಾರ ಸಂಯೋಜನೆ ಕನ್ಸೆಪ್ಟಾ ಫರ್ನಾಂಡಿಸ್.